ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮಿಂದ ದೂರ ಆದವರು ಮತ್ತೆ ನಿಮ್ಮನ್ನು ಭೇಟಿಯಾಗಬಹುದಾ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಯಾವುದೋ ಕಾರಣಕ್ಕೆ ನಿಮ್ಮಿಂದ ದೂರ ಆಗಿರ್ತಾರೆ, ಅವರು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ಬೋದಾ, ಕಾಲ್ ಮಾಡ್ಬೋದಾ, ಮೆಸೇಜ್ ಮಾಡ್ಬೋದಾ ಹಾಗೆ ಕೇಳೋಣ. ಇಲ್ಲೊಂದು ಕಾರ್ಡ್ ಬಿದ್ದಿದೆ, ಇಲ್ಲೊಂದು ನೆವರ್ ಎಂಡಿಂಗ್ ಸ್ಟೋರಿ, ಮತ್ತೊಂದು ಡೀಪ್ ನೋಯಿಂಗ್, ಮತ್ತೊಂದು ಚಾಪ್ ವುಡ್, ಇಲ್ಲೊಂದು ಇಮ್ಯಾಜಿನ್ ಅನ್ನೋದು ಬರ್ತಾ ಇದೆ. ಮೊದಲು ನಿಮ್ಮಿಂದ ಯಾಕೆ ಅವರು ದೂರ ಆಗಿದ್ದಾರೆ ಅನ್ನೋದನ್ನ ನೋಡೋಣ. ಅದಕ್ಕೆ ಕಾರಣಗಳೇನಿರಬಹುದು? ಇಲ್ಲಿ ನಿಮ್ಮಿಬ್ಬರಲ್ಲಿ ಆಗಾಗ ಜಗಳಗಳಾಗ್ತಾ ಇತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತಾ ಇತ್ತು. ಅದೊಂದು ನೆವರ್ ಎಂಡಿಂಗ್ ಸ್ಟೋರಿ ಅನ್ನೋದು ಬರ್ತಾ ಇದೆ. ಅದಕ್ಕೆ ಕೊನೆ ಇರಲಿಲ್ಲ. ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅನ್ನೋದು ಬರ್ತಾ ಇದೆ. ಡೀಪ್ ನೋಯಿಂಗ್, ಅರ್ಥ ಮಾಡ್ಕೊಂಡಿರಲಿಲ್ಲ ಒಬ್ರನ್ನ ಒಬ್ರು. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತಾ ಇತ್ತು, ಆಗಾಗ ಮಾತುಕತೆಗಳು ನಡೀತಾ ಇತ್ತು. ಇಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಯಾಕಾಗ್ತಾ ಇತ್ತು ಅನ್ನೋದನ್ನ ಮುಂದೆ ಟ್ಯಾರೋ ಕಾರ್ಡ್ಸಿಂದ ಕೇಳೋಣ. ಇಲ್ಲೊಂದು ಚಾಪ್ ವುಡ್ ಬರ್ತಾ ಇದೆ. ಇಬ್ರು ಮಾತುಗಳಲ್ಲಿ ಹರ್ಟ್ ಮಾಡ್ಕೋತಾ ಇದ್ರಿ ಒಬ್ರಿಗೊಬ್ರಿಗೆ. ಯಾಕೆಂದ್ರೆ ಅಲ್ಲೊಂದು ಪೊಸೆಸಿವ್ನೆಸ್ ಇತ್ತು, ಅತಿಯಾದ ಪ್ರೀತಿ ಇತ್ತು. ಹಾಗಾಗಿ ಸಣ್ಣ ಪುಟ್ಟ ವಿಷಯಗಳಿಗೆ ಆಗಾಗ ಮಾತುಕತೆಗಳಾಗ್ತಾ ಇತ್ತು. ಅಥವಾ ಮಾತುಕತೆಗಳಾಗದಿದ್ರೂ ಏನೋ ಸೈಲೆಂಟಾಗಿ ನೀವಿಬ್ರು ದೂರ ಆಗ್ತಾ ಇದ್ರಿ, ಅಲ್ಲೊಂದು ಗ್ಯಾಪ್ ಇರ್ತಾ ಇತ್ತು. ಅವ್ರು ಮತ್ತೆ ನಿಮಗೆ ಕಾಲ್ ಮಾಡ್ಬೋದಾ? ನಿಮ್ಮನ್ನ ನೆನಪಿಸ್ಕೊತಾ ಇದ್ದಾರಾ ಅವರು? ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ, ಕಾರಣಗಳೇನಿರಬಹುದು ಅನ್ನೋದನ್ನ ಕೇಳೋಣ. ಇಲ್ಲೊಂದು the hanged woman ಬರ್ತಾ ಇದೆ, ಟೆಂಪ್ರೆನ್ಸ್, ಮತ್ತೊಂದು ಸೆವೆನ್ ಆಫ್ ಕಪ್ಸ್, ಹಾಗೆ ಪ್ರಿನ್ಸೆಸ್ ಆಫ್ ಸಾರ್ಡ್ಸ್, ಮತ್ತೊಂದು ತ್ರೀ ಆಫ್ ವ್ಯಾಂಡ್ಸ್ ಇದೆ. ಇಲ್ಲಿ ಫೋರ್ ಆಫ್ ಸಾರ್ಡ್ಸ್. ಅವ್ರಿಗೇನೋ ಮನಸ್ಸಲ್ಲಿ ಬೇಜಾರಿದೆ, ಸದ್ಯದಲ್ಲಿ ಅವರು ಅದನ್ನೆಲ್ಲ ಹೀಲ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಸ್ವಲ್ಪ ಕಾಲ ನಿಮ್ಮಿಂದ ದೂರ ಇದ್ದಾರೆ, ಆದರೆ ನೀವು ಅವ್ರಿಗೆ ನೆನಪಿದ್ದೀರಾ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಇಲ್ಲೊಂದು ಲೋ ಎನರ್ಜಿ ಇದೆ. ಆಗಾಗ ತಾಳ್ಮೆ ಕಳ್ಕೊತಾ ಇದ್ರಿ. ಈ ಒಂದು ರಿಲೇಶನ್ಶಿಪ್ನಲ್ಲಿ ಕನ್ಫ್ಯೂಷನ್ಸ್ ಇದೆ ನಿಮಗೆ. ಅವರಿಂದ ನಿಮಗೆ ಯಾವುದೇ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ. ನಿಮ್ಮನ್ನು ಇಷ್ಟಪಡ್ತಾ ಇದ್ರು. ಇವೆಲ್ಲ ಕಾರಣಗಳಿಂದ ನಿಮಗೆ ಆಗಾಗ ತುಂಬ ಸಿಟ್ಟು ಬರ್ತಾ ಇತ್ತು. ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಇದ್ದಾರೆ ಅನ್ನೋ ಒಂದು ಅನುಮಾನ ನಿಮಗಿತ್ತು.
ಆ ವಿಷಯಕ್ಕೋಸ್ಕರನೂ ನಿಮ್ಮಿಬ್ಬರಲ್ಲಿ ಜಗಳ ಆಗಿರಬಹುದು, ಅದೂ ಇದೆ. ಪ್ರತಿ ಸಾರಿ ನೀವು ಭೇಟಿಯಾದಾಗನೂ ಆ ಮೂರನೇ ವ್ಯಕ್ತಿ ಯಾರು ಹಾಗೆ ನೀವು ಕೇಳ್ತಾ ಇದ್ರಿ. ಇದರಿಂದ ಅವ್ರಿಗೆ ಬೇಜಾರಾಗ್ತಾ ಇತ್ತು. ಇಲ್ಲಿ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದಿದೆ, ನಿಮಗೂ ತಾಳ್ಮೆ ಇಲ್ಲ. ಅವ್ರ ಬಿಹೇವಿಯರಿಂದ ನೀವು ಆಗಾಗ ತಾಳ್ಮೆ ಕಳ್ಕೊತಾ ಇದ್ರಿ. ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇರಲಿಲ್ಲ, ಅಥವಾ ಆಗಾಗ ಸುಳ್ಳು ಹೇಳ್ತಾ ಇದ್ರು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರು, ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಇದೆಲ್ಲದರಿಂದ ಬೇಜಾರಾಗ್ತಾ ಇತ್ತು. ಹಿಂದೆ ಇದ್ದಂಥ ಆತ್ಮೀಯತೆ ಇರಲಿಲ್ಲ. ನಿಮ್ಗೆ ಅವ್ರು ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಇದಕ್ಕೆ ಅವರ ಎನರ್ಜಿ ನೋಡೋಣ. ಅವ್ರಿಗೆ ನಿಮ್ಮನ್ನ ಭೇಟಿ ಮಾಡೋ ಮನಸ್ಸಿದ್ಯಾ? ಹಾಗೆ ಕೇಳೋಣ. ಏನಿದೆ? ಎಸ್ ಅಂತ ಇದೆ. ಫೋರ್ ಆಫ್ ಪೆಂಟಕಲ್ಸ್, ಪೊಸೆಸಿವ್ನೆಸ್ ಇದೆ. ಇಬ್ಬರಲ್ಲೂ ಏನೋ ಡಿಫ್ರೆನ್ಸಸ್ ಇದೆ. ಇಲ್ಲೊಂದು ಹೈರೋಫೆಂಟ್, ಸೆವೆನ್ ಆಫ್ ಪೆಂಟಕಲ್ಸ್, ಮತ್ತೊಂದು the emperor card, ಹಾಗೆ ಕಿಂಗ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಇಲ್ಲಿ ನೈಟ್ ಆಫ್ ಕಪ್ಸ್ ಇದೆ ನೋಡಿ. ನಿಮ್ಮನ್ನು ಮತ್ತೆ ಭೇಟಿ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ನಿಮ್ಮ ನೆನಪಾಗ್ತಾ ಇದೆ. ಇಲ್ಲಿ ಪೊಸೆಸಿವ್ನೆಸ್ ಇದೆ. ನೀವು ಅವ್ರ ಮೇಲೆ ಅನುಮಾನ ಪಟ್ಟಿರಬಹುದು. ಇಬ್ಬರಲ್ಲೂ ಸಾಕಷ್ಟು ಡಿಫ್ರೆನ್ಸಸ್ ಇದೆ. ತುಂಬ ದಿನದ ಫ್ರೆಂಡ್ಶಿಪ್ ಇದೆ ಇಲ್ಲಿ. ಮೊದಲು ಇಬ್ಬರ ಬಾಂಧವ್ಯ ಚೆನ್ನಾಗಿತ್ತು. ನಿಮ್ಮ ಕಿರಿಕಿರಿ ಸ್ವಭಾವದಿಂದ ಅವ್ರಿಗೀಗ ಹೆಚ್ಚು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಹಾಗೆ ಬರ್ತಾ ಇದೆ ಇಲ್ಲಿ. ಅವ್ರ ಥಾಟ್ ಪ್ರೋಸೆಸ್ಸಲ್ಲಿ ನೀವಿದ್ದೀರಾ, ನಿಮ್ಮ ನೆನಪಿದೆ ಅವ್ರಿಗೆ. ನಿಮ್ಮನ್ನು ಬಿಟ್ಕೊಡೋಕ್ಕೂ ಇಷ್ಟ ಇಲ್ಲ, ಆದರೆ ನಿಮ್ಮ ಕಿರಿಕಿರಿ ಸ್ವಭಾವ ಇಷ್ಟ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು, ಮೆಸೇಜ್ ಮಾಡಬೇಕು ಹಾಗನ್ಸುತ್ತೆ ಅವ್ರಿಗೆ. ನೀವು ಯಾವ್ಯಾವುದೋ ಕಾರಣಗಳನ್ನ ತಗೊಂಡು ಮತ್ತೆ ಚರ್ಚೆ ಮಾಡಿದಾಗ ಅವ್ರಿಗೆ ಮತ್ತೆ ಸಿಟ್ಟು ಬರುತ್ತೆ. ಇದೇ ವಿಷಯಕ್ಕೆ ಅವರು ಸ್ವಲ್ಪ ಕಾಲ ನಿಮ್ಮಿಂದ ದೂರ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇದಕ್ಕೆ ಇಲ್ಲಿಂದ ಏನು ಕಾರ್ಡ್ ಬರುತ್ತೆ ನೋಡೋಣ. ಯೂನಿವರ್ಸ್ ಏನು ಹೇಳುತ್ತೆ, ಮುಂದೆ ಏನಿದೆ? ನೀವಿಬ್ಬರನ್ನು ಭೇಟಿ ಆಗ್ತೀರಾ? ಫ್ಲವರಿಂಗ್, ಮತ್ತೊಂದು ಪ್ರೊಜೆಕ್ಷನ್ಸ್, ಹಾಗೆ ಸಪ್ರೆಷನ್, ಮತ್ತೊಂದು clinging to the past. The masters ಏನು ಹೇಳ್ತಾ ಇದ್ದಾರೆ? ಅಂಡರ್ಸ್ಟ್ಯಾಂಡಿಂಗ್ ಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ. ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಇದೆ.
ಆದರೆ ಮುಂದೆ ನಿಮ್ಮ ಫ್ರೆಂಡ್ಶಿಪ್ ಅರಳುತ್ತೆ ಅನ್ನೋದು ಬರ್ತಾ ಇದೆ. ಇಬ್ರು ಎದುರು ಎದುರಿಗೆ ಕೂತು ಮಾತಾಡಬೇಕು ಅನ್ನೋದು ಬರ್ತಾ ಇದೆ ಇಲ್ಲಿ. ಅವರ ಭಾವನೆಗಳನ್ನ ಸಪ್ರೆಸ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಹಳೆ ನೆನಪುಗಳು ಅವ್ರಿಗೆ ಆಗಾಗ ಬರ್ತಾ ಇರುತ್ತೆ. ಆದರೆ ಅಡ್ವೈಸ್ ಏನಿದೆ ಇಲ್ಲಿ ಮಾಸ್ಟರ್ಸಿಂದ ಅಂದಾಗ, ನೀವು ಇಬ್ರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೋ ಅಕ್ಸೆಪ್ಟೆನ್ಸ್ ವಿಷಯದಿಂದ ನೀವಿಬ್ರು ದೂರ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಯಾರೋ ಮೂರನೇ ವ್ಯಕ್ತಿ ಇರಬಹುದು, ಅದು ಅವ್ರ ಮನೆಯವರಾಗಿರಬಹುದು, ಅಥವಾ ಏನೋ ಪರಿಸ್ಥಿತಿಗಳಿರಬಹುದು. ಇಬ್ಬರನ್ನು ಅವರವರ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಮುಂದುವರೆದಾಗ ಈ ಒಂದು ರಿಲೇಶನ್ಶಿಪ್ನಲ್ಲಿ ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ. ಇದಕ್ಕೆ ಏಂಜಲ್ಸ್ನ ಕೇಳೋಣ, ಏನು ಹೇಳ್ತಾರೆ. ಇಲ್ಲೊಂದು ರಿಲೇಶನ್ಶಿಪ್ ಪ್ಯಾಟರ್ನ್ಸ್ ಬರ್ತಾ ಇದೆ. ಬಿ ಸಪೋರ್ಟಿವ್ ಅನ್ನೋದು ಬರ್ತಾ ಇದೆ. ಮತ್ತೊಂದು ಲೈಕ್ ಅಟ್ರಾಕ್ಟ್ಸ್ ಲೈಕ್, ಇಲ್ಲೊಂದು ಸ್ಪಿರಿಚುವಲ್ ಕನೆಕ್ಷನ್, ಮತ್ತೊಂದು back to what you love ಅನ್ನೋದಿದೆ. ಬಾಟಮ್ನಲ್ಲಿ the union of hearts ಅನ್ನೋದು ಬರ್ತಾ ಇದೆ. ಇಲ್ಲಿನ ಕಾರ್ಡ್ಗಳ ಪ್ರಕಾರ ನಿಮ್ಮ ರಿಲೇಶನ್ಶಿಪ್ನಲ್ಲಿ ಏನೋ ಚೇಂಜಸ್ ಆಗಿದೆ. ಕೆಲವು ಸರಿ ಒಬ್ರನ್ನ ಒಬ್ರು ಅರ್ಥ ಮಾಡ್ಕೋಬೇಕು, ಬಿ ಸಪೋರ್ಟಿವ್ ಅನ್ನೋದು ಬರ್ತಾ ಇದೆ. ಹಾಗೆ ಇಲ್ಲಿ ಇಬ್ರಿಗೂ ಅಟ್ರಾಕ್ಷನ್ ಇದೆ, ಸ್ಪಿರಿಚುವಲ್ ಕನೆಕ್ಷನ್ ಇದೆ ಅನ್ನೋದು ಬರ್ತಾ ಇದೆ. Back to what you love ಹಾಗಿರೋದ್ರಿಂದ ಹಿಂದೆ ಇಬ್ಬರೂ ಒಬ್ರಿಗೊಬ್ರಿಗೆ ಇಷ್ಟಪಡ್ತಾ ಇದ್ರಿ, ಇಬ್ಬರಲ್ಲೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿದೆ, ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ಮತ್ತೆ ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿರಿ ಅನ್ನೋದು ಬರ್ತಾ ಇದೆ. ಫೈನಲ್ ಆಗಿ ಯೂನಿಯನ್ ಆಫ್ ಹಾರ್ಟ್ಸ್ ಅನ್ನೋದು ಬರ್ತಾ ಇದೆ. ಕೆಲವು ಕಾರಣಗಳಿಂದ ಅವರು ನಿಮ್ಮಿಂದ ದೂರ ಆಗಿರಬಹುದು, ಆದರೆ ಅವ್ರ ಥಾಟ್ ಪ್ರೊಸೆಸ್ಸಲ್ಲಿ ನೀವಿದ್ದೀರಾ, ಮತ್ತೆ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.